ಹನುಮಂತು ಇಡೀ ಕರ್ನಾಟಕನೇ ಹನುಮಂತನ ಮೆಚ್ಚಿ ಆಡಿ ಹೊಗಳುತ್ತಾ ಇದೆ.
ಹೌದು.
ಉತ್ತರ ಕರ್ನಾಟಕದ ಯಾವುದೋ ಒಂದು ಭಾಗದಲ್ಲಿದ್ದಂಥ ಹನುಮಂತು ಇವತ್ತು ಇಡೀ ದೇಶಾದ್ಯಂತ ಹೊಗಳುತ್ತಾ ಇದೆ.
ಹೌದು. ಹೌದು.
ನೀವು ಕೂಡ ಉತ್ತರ ಕರ್ನಾಟಕದವರು, ಏನ್ ಅನ್ನಿಸ್ತಾ ಇದೆ, ಎಷ್ಟು ಖುಷಿ ಇದೆ?
ಹೌದು. ಪ್ರೌಡ್ ಫೀಲ್ ಆಗುತ್ತೆ ಸರ್, ಅಷ್ಟೇ ಪ್ರೌಡ್ ಫೀಲ್ ಆಗುತ್ತೆ. ಒಬ್ಬ ಉತ್ತರ ಕರ್ನಾಟಕದ ಹಳ್ಳಿ ಪ್ರತಿಭೆ ಇಲ್ಲಿವರೆಗೂ ಬಂದು, ಬೆಂಗಳೂರುವರೆಗೂ ಬಂದು, ಹಳ್ಳಿಯಿಂದ ಬೆಂಗಳೂರವರೆಗೂ ಬಂದು ಒಂದು ಸಾಧನೆ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಹೆಮ್ಮೆ ಪಡುವಂಥ, ಪ್ರತಿಯೊಬ್ಬ ಉತ್ತರ ಕರ್ನಾಟಕದ ಎಲ್ಲರೂ ಹೆಮ್ಮೆ ಪಡುವಂಥ, ಮುಂದಿನ ದಿನಗಳಲ್ಲಿ ಇದು ಎಲ್ರಿಗೂ ಸ್ಫೂರ್ತಿ ಆಗುತ್ತೆ.
ಓಕೆ. ಓಕೆ.
ಎಲ್ಲ ಹಳ್ಳಿ ಪ್ರತಿಭೆಗಳು ಇನ್ನು ಬರಬೇಕು ಬೆಂಗಳೂರಿಗೆ. ಬೆಂಗಳೂರು ಒಂದು ಜೀವನ ಮಾಡಿ ಕೊಡ್ತಾ ಇದೆ ಎಲ್ಲ ಹಳ್ಳಿ ಪ್ರತಿಭೆಗಳಿಗೆ. ಎಲ್ಲರೂ ಬರ್ಬೇಕು ಇಲ್ಲಿಗೆ.
ಓಕೆ.
ಇವಾಗ ನಾವು ಯಾರು ಅವ್ರು ಯಾರು ಉಳಿದ ಕಂಟೆಸ್ಟ್ ಯಾರು ದ್ವೇಷ ಮಾಡೋದು, ಎಲ್ಲರೂ ಚೆನ್ನಾಗೇ ಆಡಿದ್ದಾರೆ. ಬಟ್ ನಮಗೇನಂದ್ರೆ ನಾವು ಹಳ್ಳಿಯಿಂದ ಬಂದು ಹಳ್ಳಿ ಪ್ರತಿಭೆ ಗೆದಿಬೇಕನ್ನೋ ಒಂದು ಇದು ಆಸೆ.
ನಮ್ದು ಒಂದು ಆಸೆ
ಇನ್ನು ಉಳಿದಂಥ ಹಳ್ಳಿ ಪ್ರತಿಭೆಗಳಿಗೆ ಏನಾಗುತ್ತೆ ಅಂದ್ರೆ ಅವ್ನು ಗೆದ್ರೆ ಸ್ಫೂರ್ತಿ ಆಗುತ್ತೆ ನಮಗೆ.
ಓಕೆ.
ಅದಕ್ಕೋಸ್ಕರ ಹನುಮಂತ ಗೆದ್ದಿಯೋದು ಅನ್ನೋದು ಅಷ್ಟೇ. ಮತ್ತೆ
ಈಗ ಒಂದು ಕಡೆಗೆ ಅಂದ್ರೆ ಒಂದು ವರ್ಗ ಮಾತಾಡ್ಕೊಂತ ಇರೋದು ಹನುಮಂತನ ಗೆಲ್ಸಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಕಸ್ಮಾತ್ ಗೆಲ್ಲಿಸ್ಲಿಲ್ಲ ಅಂದ್ರೆ, ಹನುಮಂತ ಗೆಲ್ಲಿಲ್ಲ ಅಂದ್ರೆ ನಿಮ್ಮ ಒಂದು
ಸರ್ ಅದು ಒಂದು ಸ್ಫೂರ್ತಿನೇ ಅಲ್ವಾ? ಇಲ್ಲಿವರೆಗೂ ಬಂದಿದ್ದಾನೆ, ಹಳ್ಳಿಯಿಂದ ಬಂದಿರೋ ಒಂದು ಪ್ರತಿಭೆ ಗೆದ್ದಿಲ್ಲ ಅಂದ್ರೆ ಇಲ್ಲಿವರೆಗೂ ಬಂದಿದ್ದಾನೆ ಅನ್ನೋ ಒಂದು ಸ್ಫೂರ್ತಿ. ಇಷ್ಟು ಜನ ಬಂದಿದ್ದಾರೆ ನೋಡೋಕ್ಕೆ, ಯಾಕೆ ಬಂದಿದ್ದಾರೆ? ಒಂದು ಹಳ್ಳಿ ಪ್ರತಿಭೆ ನೋಡೋಕೆ ಬಂದು ಕೆಲವು ಅವರು ಇರೋರು ಅವರು ಆಟ ಆಡೋರೆ ಅಲ್ವಾ, ಅವ್ರಿಗೂ ಫ್ಯಾನ್ ಬೇಸ್ ಇದೆ. ಹೌದು, ಕೆಲವೊಬ್ರು ಅನ್ಕೊಂತಾರೆ ಇವ್ರು ಗೆದಿಬಾರ್ದು ಅವ್ರಿಗೆ, ನಾವು ಅನ್ಕೊಂತಾ ಇದೀವಲ್ವಾ, ಮಂಜು ಗೆದಿಬಾರ್ದು, ತ್ರಿವಿಕ್ರಮ್ ಗೆದಿಬಾರ್ದು, ಹನುಮಂತನೇ ಗೆದಿಬೇಕು ಅಂತ. ಅವ್ರವ್ರಿಗೂ ಅವ್ರ ಫ್ಯಾನ್ಸ್ ಇರ್ತಾರೆ, ನಮಗೆ ನಾವು ಫ್ಯಾನ್ಸ್ ಇರ್ತೀವಿ. ನಾವು ಹಳ್ಳಿಯಿಂದ ಏನಕ್ಕೆ ಬಂದಿದ್ದೀವಿ, ಹನುಮಂತು ಓಟ್ ಹಾಕ್ಬೇಕು, ಹಂಗೆ ಅವ್ರಿಗೂ ಓಟ್ ಹಾಕಿರ್ತಾರೆ ಸರ್. ಅವರು ಅವ್ರಿಗೆ ಅವ್ರು ಇಂಪಾರ್ಟೆಂಟು, ನಮ್ಗೆ ನಮಗೆ ಇಂಪಾರ್ಟೆಂಟು. ಹಳ್ಳಿ ಪ್ರತಿಭೆ ಗೆದಿಬೇಕು ಅನ್ನೋದು ನಮ್ಮದೊಂದು ಉದ್ದೇಶ
ಅಲ್ಲ, ಏನಕ್ಕಪ್ಪ ಅಂತಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋದ್ರಿಂದ ಹನುಮಂತು 30 ಡೇಸ್ ಆದ್ಮೇಲೆ ಬಂದಿದ್ದಾರೆ.
ಸರ್. ಶೋದವರೇ ವೈಲ್ಡ್ ಕಾರ್ಡ್ ಇಟ್ಟ ಮೇಲೆ ಅದು ಪ್ರಶ್ನೆನೇ ಬರಲ್ಲ ಸರ್. ವೈಲ್ಡ್ ಕಾರ್ಡ್ ಅವ್ರು ಫಸ್ಟೇ ಕರ್ಕೊಂಡು ಫಸ್ಟೇ ಬರ್ತಾ ಇದ್ನಲ್ಲ ಹನುಮಂತು. ವೈಲ್ಡ್ ಕಾರ್ಡ್ ಅನ್ನೋ ಪ್ರಶ್ನೆನೇ ಬರಲ್ಲ ಇಲ್ಲಿ. ಯಾರು ಯಾವಾಗ ಬಂದು ಏನು ಮಾಡಿದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ.
ಓಕೆ. ಇನ್ನೊಂದ್ ಕಡೆ ಮಾತಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ ಹನುಮಂತು ಸಿಂಪತಿ ಕಾರ್ಡ್ನ ಇಟ್ಕೊಂಡು ಬಿಗ್ ಬಾಸ್ ಮನೇಲಿ
ಸಾಧ್ಯನೇ ಇಲ್ಲ ಸರ್, ಎಲ್ಲೂ ಹೇಳಿಲ್ಲ ಅವನು ನಾನು ಬಡವ, ನಾನು ಬೆಳಿಬೇಕು ಅಂತ ಹೇಳೇ ಇಲ್ಲ. ಅವ್ನ ಪ್ರತಿಭೆ ನೋಡಿ ಎಲ್ಲರೂ ಓಟ್ ಹಾಕಿದ್ದು. ಬಡವ್ರ ಮೇಲೆ ಮಕ್ಕಳು ಬೆಳಿಬೇಕಂತ ಯಾರು ಹೇಳ್ಬೇಡಿ, ಅವನ ಪ್ರತಿಭೆಯಿಂದಾನೇ ಬಂದಿರೋದು ಅವನು. ಫಸ್ಟ್ ಆಫ್ ಆಲ್ ಬಡವ್ರ ಮಕ್ಕಳು ಅನ್ನೋ ಪ್ರಶ್ನೆನೇ ಬರಲ್ಲ ಸರ್, ಟ್ಯಾಲೆಂಟ್ ಪ್ರಶ್ನೆ ಬರುತ್ತೆ ಇಲ್ಲಿ. ಯಾರು ಹೇಳ್ಬೇಡಿ, ಬಡವ್ರ ಮಕ್ಕಳು ಯಾರಿಗಿಂತ ಕಮ್ಮಿ ಇಲ್ಲ ಸರ್. ಬಡವ್ರ ಮಕ್ಕಳು ಯಾರಿಗಿಂತ ಕಮ್ಮಿ ಇಲ್ಲ, ಯಾರು ಬಡವ್ರ ಮಕ್ಕಳು ಅಂತ ಹೇಳ್ಬೇಡಿ.
ಇಲ್ಲಿ ಬಂದಿರೋರೆಲ್ಲರೂ ಹನುಮಂತ ಫ್ಯಾನ್ಸ್ ಏನಾ? ಓಕೆ, ನಿಮ್ ಹನುಮಂತಗೆ ಏನಾದ್ರೂ ಒಂದ್ ವಿಷಯ ಹೇಳಿ.
ವಿಷಯ ಏನಿಲ್ಲ ಮೇಡಮ್, ಕಪ್ ತಗೊಂಡ್ಬರ್ಬೇಕು ಅವ್ರು, ಇಷ್ಟು ಜನನ ನೋಡ್ಬೇಕಷ್ಟೇ. ಅವ್ರು ನೋಡಿ ಖುಷಿ ಪಡ್ಬೇಕು, ಮುಂದಿನ ದಿನ ಇನ್ನೂ ಬೆಳಿಬೇಕು.
ಅವ್ರ ಕಪ್ ತಗೊಂಡ್ ಬಂದ್ಮೇಲೆ ಏನ್ ಮಾಡ್ತೀರಾ?
ಏನ್ ಮೇಡಮ್?
ಅವ್ರ ಕಪ್ ತಗೊಂಡ್ ಆಚೆ ಬರ್ತಾರೆ ಅನ್ಕೊಳ್ಳಿ, ಅವಾಗ ಹೆಂಗ್ ಸೆಲೆಬ್ರೇಟ್ ಮಾಡ್ತೀರಾ?
ಹಾ, ಸೆಲೆಬ್ರೇಟ್ ನೋಡಿ ಮೇಡಮ್, ಅವಾಗ ನೀವು ಅವಾಗ ನೋಡಿ.